ಗುಡ್ಡದಲ್ಲಿ ತಪಸ್ಸನ್ನಾಚರಿಸಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ ಅಲ್ಲದ ಅವಗಾರ ದೇವರ, ಜೂಕು ಮುನಿ ದೇವರ, ಗಾಂಜಿಕ್ವಾರ ದೇವರ, ವಿದ್ಯುಕ್ವಾರ ದೇವರ, ಬುದ್ಧಿಕ್ವಾರ ದೇವರ, ಬಂಗಾರ ಜಡಿ ಹೊನ್ನ ಹೊಂಕಳ, ಕೆಂಗರ ಗಣ್ಣ, ಗುಂಗರ ಮೀಶಿ, ಸೂರಮದೇವಿ ಸುತ, ಬಾಲ ಬರಮದೇವರ ಕಂದ, ಕಳವಿ ನಾರಾಯಣಗೌಡನ ಅಳಿಯ, ಕಾಮರತಿಯ ಹಿರಿಯ ಶ್ರೀ ಗುರು ಬೀರಲಿಂಗೇಶ್ವರ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅಂಥ ಗುರುವಿಗೆ ಹುಲಿಗಿಂಡವನ್ನು ಉಣಬಡಿಸಿ ಮರ್ತಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮುಟ್ಟು, ಅದರಂತೆ ಯಾವ ಗಣ್ಯರ ಸಿಂದಗಿಯಲ್ಲಿ ಪವಾಡ ಮಾಡಿ ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ ಜಗ್ಗಿನ ಬುಳ್ಳಾಣ ಸಿದ್ದನ ಪಾದಗಳನ್ನು ತಲೆ ಮೇಲೆ ಇಟ್ಟುಕೊಳ್ಳುತ್ತಾ, ಚರಿತ್ರ ನಾಯಕರು, ಪವಾಡ ಪುರುಷರು, ಸಮಾಜದ ಉದ್ಧಾರಕರು, ಮಠ ಮಂದಿರಗಳ ಸ್ಥಾಪಕರು ಆಗಿರ್ತಕ್ಕಂಥ ಸದ್ಗುರು ಯಲ್ಲಾಲಿಂಗೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅವರ ಗುರುಗಳಾಗಿರ್ತಕ್ಕಂಥ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕರಿಸುತ್ತಾ, ಅಚಲೇರಿ ಅಪ್ಪುಗಳು ಸಿದ್ದರಾಮ ಶಿವಯೋಗಿಗಳಿಗೆ ನಮಸ್ಕರಿಸುತ್ತಾ, ಮುರುಘರಾಜೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಬಸವಣ್ಣನನ್ನೇ ಮೊದಲು ಮಾಡಿಕೊಂಡು ಒಳ್ಳೆಯ ಸುಶ್ರಾವ್ಯ ಸಂಗೀತವನ್ನ ತಮಗೆ ಉಣಬಡಿಸುತ್ತಿರುವ ಗವಾಯಿಗಳಲ್ಲಿ, ತಬಲಾಜಿಯವರಲ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮ ಅಂತರಾತ್ಮದಲ್ಲಿ ಅಡಗಿರ್ತಕ್ಕಂತಹ ಪರಂ ಜ್ಯೋತಿಗೆ ಅನಂತ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ. ನಿನ್ನೆ ಹೇಳಿದ್ದೆ 8 ಗಂಟೆಗೆ ಬರ್ಬೇಕಂತ, ಕರೆಕ್ಟ್ ಬಂದಿರಿ ಎಲ್ಲರೂ. ಇರಲಿ, ಅನಿವಾರ್ಯ ಕಾರಣಗಳಿಂದ ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತದೆ ಅಂತ. ನಾವು ಅನ್ಕೊಳ್ಳೋದೊಂದು, ಅದು ಆಗೋದೊಂದು.
ಆದರೂ ಕೂಡ ನಾವು ಅನ್ಕೋಬೇಕು, ಹಿಂಗ್ ಮಾಡ್ಬೇಕಂತ ಹೇಳಿ ಅನ್ಕೋಬೇಕು. ಸಂಕಲ್ಪ ಸೇ ಸಿದ್ಧಿ ಹೋತಾ ಹೈ. ನಾವು ಹೆಂಗ್ ಸಂಕಲ್ಪ ಮಾಡ್ತೇವಲ್ಲ ಹಂಗ ಮುಂದೆ ಆಕೋತ ಹೋಗ್ತೇವೆ. ಒಳ್ಳೆಯ ಸಂಕಲ್ಪವನ್ನ ನಾವು ಮಾಡ್ಕೋತ ಹೋಗ್ಬೇಕು. ಅನಿವಾರ್ಯ ಕಾರಣಗಳಿಂದ ಬೇರೆ ಬೇರೆ ಜಾತ್ರೆ ಉತ್ಸವ ಇರೋದ್ರಿಂದ ಇವತ್ತು ಕೂಡ ತಡ ಆಗೈತಿ. ಆದ್ರೆ ನಾಳೆನಿಂದ ಮಾತ್ರ ಸರಿಯಾಗಿ 8 ಗಂಟೆಗೆ ಬಂದ್ರ ನಾವು 9 ಗಂಟೆವರೆಗೆ ಪುರಾಣ ಹೇಳಿ ಮುಂದೆ ಮಂಗಲ ಮಾಡಿ ಮುಗಿಸೋಣ ಅಂತ ಹೇಳಿ ಎಲ್ಲಾರ್ದು ಒಪ್ಪಿಗೆ ಐತಿಲ್ಲ? ಒಪ್ಪಿಗೆ ಇದ್ರೆ ಜೋರಾದ್ರೂ ಚಪ್ಪಾಳೆ ಬರಲಿ. ಇವತ್ತ ಬಸವ ಜಯಂತಿ. 12ನೇ ಶತಮಾನದಲ್ಲಿ ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು, ಶ್ರೇಣೀಕೃತ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಎಲ್ಲರೂ ಒಂದೇ, ಮಾನವರೆಲ್ಲರೂ ಒಂದೇ ಅಂತಕ್ಕಂಥ ಸಮಾನತೆಯನ್ನ ಸಾರಿದ ವಿಶ್ವಕ್ಕೆ ಗುರು ಆಗಿರ್ತಕ್ಕಂಥ ಬಸವಣ್ಣನವರ ಜಯಂತಿ ಇವತ್ತು. ಬಹಳ ಮಹಾನ್ ಅನುಭಾವಿಗಳು. ಶೂನ್ಯ ಸಿಂಹಾಸನವನ್ನು ಸ್ಥಾಪನೆ ಮಾಡಿದ್ರು. ವಚನಗಳ ಮೂಲಕ ಸಾಮಾನ್ಯ ಜನರಿಗೆ ಬೇಕಾದಂತಹ ಅನುಭವ ಸಾರವನ್ನ, ಉಪನಿಷತ್ತಿನ ಸಾರವನ್ನ, ವೇದಗಳಲ್ಲಿರ್ತಕ್ಕಂಥ ಸಾರವನ್ನ ತಮ್ಮ ಸಣ್ಣ ಸಣ್ಣ ವಚನಗಳ ಮೂಲಕ ಈ ಮನುಕುಲಕ್ಕೆಲ್ಲ ತಿಳಿಸಿಕೊಟ್ರು. ಅವ್ರು ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಅಲ್ಲಿ ಹಿಡಿದು ಹೇಳ್ಕೋತೇ ಬಂದಾರ, ಎಲ್ಲಾರು ಒಂದೇ ಅಂತ ಹೇಳಿ ಹೇಳ್ಕೋತೇ ಬಂದಾರ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಹರಿಯುವುದೊಂದೇ ರಕ್ತ, ಇದೆಲ್ಲ ಇದ್ರೂ ಕೂಡ ಸ್ವಲ್ಪ ಇಲ್ಲಿ ತನ ಇನ್ನ ಒಳಗ್ ಹೋಗಿ ನೋಡಿದ್ರ ಮೇಲು ಕೀಳು ಐತೆ. ನಮ್ ಕಡೆ ಮಾತ್ರ ಬಹಳ ಐತೆ, ಈ ಕಡೆ ಐತಿಲ್ಲ ಗೊತ್ತಿಲ್ಲ. ಇದು ಹೋಗ್ಬೇಕಾದ್ರ ಈ ಸಮಾಜದಲ್ಲಿ ಇರ್ತಕ್ಕಂಥ ಮೇಲು ಕೀಳು ಅಂತಕ್ಕಂಥ ಭಾವನೆ, ಇದು ಭಾವನಾತ್ಮಕ ವಿಷಯ. ಇದು ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗಂಗಿಲ್ಲ, ಇಲ್ಲಿಂದ ಹೋಗ್ಬೇಕು.
ಇಲ್ಲಿಂದ ಹೋಗ್ಬೇಕಾದ್ರ ನಾವು ಶಿಕ್ಷಣವಂತರಾಗ್ಬೇಕು, ಓದಬೇಕು, ವಿಷಯವನ್ನು ತಿಳ್ಕೋಬೇಕು, ಯಾವಾಗ ಸತ್ಯ ಯಾವಾಗ ಸುಳ್ಳು ಅನ್ನತಕ್ಕಂಥ ಪರಿಜ್ಞಾನ ನಮಗ್ ಬರ್ಬೇಕು. ಒಂದೇ ವಚನದಲ್ಲಿ ಇಡೀ ಉಪನಿಷತ್ತು ಸಾರವನ್ನೇ, ವೇದಗಳ ಸಾರವನ್ನೇ ಒಂದೇ ವಚನದಲ್ಲಿ ಬಸವಣ್ಣವ್ರು ಹೇಳ್ಯಾರ. ಅವಕ್ಕ ಸಪ್ತ ಶೀಲಗಳು ಅಂತ ಹೇಳಿ ಕರೀತಾರೆ. ಆ ಸಪ್ತ ಶೀಲಗಳನ್ನ ಪಾಲಿಸಿದ್ರೆ ಸಾಕು, ನಾವೇ ಮಹಾತ್ಮರಾಗ್ತೇವೆ. ಆ ಸಪ್ತ ಶೀಲಗಳು ಯಾವಪ್ಪ ಅಂದ್ರ 7 ಶೀಲಗಳನ್ನು ಹೇಳ್ಯಾರ ಅವ್ರು. ಆ 7 ಶೀಲಗಳನ್ನು ಪಾಲಿಸದೇವಪ್ಪ ಅಂದ್ರ ಬಹಳ ಪುರಾಣ ಓದೋದು ಬೇಕಾಗಿಲ್ಲ, ಬಹಳ ಉಪನಿಷತ್ತು ಓದೋದು ಬೇಕಾಗಿಲ್ಲ, ಬಹಳ ತಿಳ್ಕೊಳ್ಳೋದು ಬೇಕಾಗಿಲ್ಲ. ಆ 7 ಶೀಲಗಳನ್ನು ಪಾಲಿಸದೇವಲ್ಲ ಸಾಕು, ನಾವೇ ಮಹಾತ್ಮರಾಗ್ತೇವೆ. ಯಾವ್ದಪ್ಪ ವಚನಪ್ಪ ಅಂದ್ರ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಹೇಳ್ತಾರೆ. ಎಷ್ಟು ಸರಳ ಹೇಳ್ಯಾರ ನೋಡ್ರಿ. ಕೇಳಕ್ ಬಹಳ ಸರಳ ಅನಿಸ್ತದ, ಹೇಳಕ್ ಬಹಳ ಸರಳ ಅನಿಸ್ತದ, ಆದ್ರ ಆಚರಣೆ ಒಳಗ್ ತರ್ಬೇಕಂದ್ರ ಬಹಳ ಕಷ್ಟ. ಅವಕಾಶ ಸಿಕ್ಕರೆ ಎಲ್ಲಾರು ಕಳ್ರೆ. ಕಳಬೇಡ, ಮೊದಲೇ ಮಾತ, ಕಳುವು ಮಾಡಬೇಡ, ಕೊಲಬೇಡ. ಒಂದೇನ್ರ ಹುಳ ಬಂದ್ ಕೂತು ಪಟ್ಟೆ ಹೊಡೆದು ಹಿಂಗ್ ಮಾಡ್ಬಿಡ್ತೀವಿ. ಕೊಲಬೇಡ ಅಂತ ಹೇಳ್ತಾರ ಅವ್ರು. ಅದನ್ನ ಹಾರಿಸ್ಬೇಕು. ಹಾವತ್ತಂದ್ರ ಹಡಿ ಹಡಿ ಅಂತ ಹೇಳಿ ಎಲ್ಲಾರು ಬಡಗಿ ತಗೊಂಡು ನಿಂದಿರ್ತೀವಿ. ಕಲ್ಲ ನಾಗರ ಕಂಡರೆ ಹಾಲೆರೆಯುವರಯ್ಯ, ದಿಟನಾಗರ ಕಂಡರೆ ಕೊಲ್ಲೆಂಬುವರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರಯ್ಯ, ಉಣ್ಣುವ ಜಂಗಮ ಬಂದ್ರೆ ನಡೆಯಾಚೆ ಎನ್ನುವರಯ್ಯ. ನೋಡಿ ಎಷ್ಟು ಖಡಕವಾಗಿ ನೇರವಾಗಿ ಹೇಳ್ಯಾರ ಅವರು. ನಮಗ್ ಸೌಳೆ ಇಲ್ಲ, ಎಲ್ಲಾರು ಬ್ಯುಸಿ ಆಗಿಬಿಟ್ಟೇವೆ ಸರ್ಸಾಡಿದ್ರಾಗ. ಅದು ಬಂದ್ಬಿಟ್ಟಲ್ಲ ಈಗ. ಯಾರೇ ಬಂದ್ರಂದ್ರ ಮನಿ ಮುಂದ ಭಿಕ್ಷಾಂದೇಹಿ ಅಂತ ಹೇಳಿ ಬಂದ್ರಂದ್ರ ಅವನು ಜಲ್ದಿನೇ ಬಂದಿರ್ತಾನ, ನಮ್ದು ದಿನ ರೆಡಿನೇ ಆಗಿರುದಿಲ್ಲ. ಮನ್ಯಾಗ ಇನ್ನ ರೆಡಿನೇ ಆಗಿರೋದು, ಫೋನ್ದಾಗ ಬಿಸಿ ಇರ್ತೇವೆ. ಆ ನೋಡ ರೀಲ್ಸ್ ಅಂತ ಮಾಡ್ತಾರೆ, ಹಿಂಗೆ ಎಳೆದ್ರೆ ಎಷ್ಟು ಜಗ್ಗಿದ್ರು ಮುಗಿಯಲ್ಲ ಅದು. ನಮಗೆ ಬ್ಯಾಸರ ಬಂದು ಕೈ ಬ್ಯಾನೆ ಆತದ ಖರೆ, ಅವು ಮುಗಿಯಲ್ಲ. ಅವನ ಬಲಿ ಅದೇ ಫೋನ, ಅವ ಏನ್ ಬಂದಾನಲ್ಲ ಮನಿ ಮುಂದ, ಅವನ ಬಲಿ ಅದೇ. ಈಗ ಖಾಲಿ ಏನ ಮಾಡಿಲ್ಲ ಮುಂದಕ್ಕೆ ಹೋಗತ್ತಂದ್ರಂದ್ರ ಯವ್ವ ಅಡಿಗೆ ಆಗೋಣ ಒಂದು ಮಿಸ್ ಕಾಲ್ ಮಾಡೋದು. ಅಕ್ಕಿ ಅಂದ್ರ ಅವ್ವ ಮಿಸ್ ಕಾಲ್ ಹಾಕಿ ಎಲ್ಲಾ ಮಾಡಿದ ಫೋಟೋ ತೆಗೆದು ವಾಟ್ಸಪ್ಪಿಗೆ ಕಳಿಸ್ತೇನೆ ಅಲ್ಲೇ ತಿನ್ನಂತ.
ತಿನ್ನಕ್ಕಾಗ್ತದೆ ಆಗುದು. ಸಹಜವಾಗಿ ನಾವು ನಮ್ಮ ಯೋಚನಾ ಲಹರಿಯನ್ನ ಹೆಚ್ಚಿಗೆ ಮಾಡ್ಕೋಬೇಕಾದ್ರ ಓದ್ಬೇಕು. ಶಿಕ್ಷಣ ಅನ್ನೋದು ಬಹಳ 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 ಮುಖ್ಯವಾದದ್ದು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಶಿಕ್ಷಣ ಇರ್ದಿದ್ರೆ ಹೆಂಗಾಗ್ತದ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 1824ನೇ ಇಸ್ವಿ ಒಳಗ ಸಂಗೊಳ್ಳಿ ರಾಯಣ್ಣ ಅಂದ್ರ 10 ಆಳಿನ ಬಂಟ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಅಂತಕ್ಕಂಥ ಹಳ್ಳಿಯೊಳಗ ಹುಟ್ಟಿ ಬರ್ತಾರ ಸಂಗೊಳ್ಳಿ ರಾಯಣ್ಣ. ವಾಲಿಕಾರ ಮನಿತನ, ತಾಯಿ ಕೆಂಚವನ ಉದರದಿಂದ ಜನಿಸಿ ಬಂದಂತ ರಾಯಣ್ಣ ಬಹಳ ಶೂರ್ ಇರ್ತಾನ. ಅವನ ಕೈಯಾಗ ಕುಲಕರ್ಣಿ ಬಾಳಪ್ಪ ಒಂದು ಪತ್ರ ಬರೆದು ಕೊಡ್ತಾನ. ವಾಲಿಕಾರ ಮನಿತನ ಇವ್ರದು. ಈ ಪತ್ರ ಒಯ್ದು ಮಾಮಲೆದಾರ ಕೊಟ್ಟ ಬಾ, ಸಂಪಗಾವಿಗೆ ಹೋಗಿ ಮಾಮಲೆದಾರ ಕೊಟ್ಟ ಬಾ ಅಂತ ಹೇಳಿ. ಅವಾಗ ರಾಯಣ್ಣ ಯಾಕಾಗಲ್ರಿ ಅಂತ ಹೇಳಿ ಬಹಳ ಸೂರ್ ಇರ್ತಾನ ಖರೆ, ಓದ್ಲಕ್ ಬರ್ತಿರೋದಿಲ್ಲ. ಆ ಪತ್ರ ಒಯ್ದು ಕುಲಕರ್ಣಿ ಮಾಮಲೆದಾರಗ ಕೊಟ್ಟ. ಅದ್ರೊಳಗೆ ಏನ್ ಬರ್ದಿತ್ತಪ್ಪ ಅಂದ್ರ, ಇಲ್ಲಿ ಬಂದ ನೋಡಿ ಇವನೇ ರಾಯ, ಹಿಡಿದು ಒಳಗೆ ಹಾಕಿರತ್ ಬರ್ದಿತ್ತು. ನೋಡಿ ಪರಿಸ್ಥಿತಿ. ನಮ್ಮ ಕೈ ನಾವೇ ಯಾವಾಗ ಕಟ್ಕೋತೇವಪ್ಪ ಅಂದ್ರ ನಮ್ಮ ಬಲ್ಲಿ ವಿದ್ಯೆ ಇರ್ಲಿಕ್ಕಂದ್ರ. ಅದಕ್ಕೆ ದಯಮಾಡಿ ಯಾರೂ ಕೂಡ ನಿಮ್ಮ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬೇಡ್ರಿ. ಒಂದ್ ನಾಲ್ಕನೇ ಓದ್ತಿರ್ತದ, ಬಿಡಪ್ಪ ಹೊಲಕ್ಕೆ ಹೋಗಿ ಇವತ್ತ ಹೋಗಿ ಬುತ್ತಿ ಕೊಟ್ಟ ಬಾ, ಹೋಗಿ ಎತ್ತ ಬಿಟ್ಕೊಂಬ, ಮೇಯ್ಸ್ಕೊಂಬ. ಅದಕ್ಕೆ 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ ಅದ. ಯಾರೂ ಕೂಡ ಶಿಕ್ಷಣದಿಂದ ಮಕ್ಕಳನ್ನ ವಂಚಿತರನ್ನಾಗಿ ಮಾಡಬೇಡ್ರಿ. ಶಿಕ್ಷಣದಿಂದ ಸಂಘಟನೆ ಆಗ್ತದ, ಒಕ್ಕಟ್ಟಾಗ್ತದ. ಅದಕ್ಕೆ ತಮ್ಮ ಮಕ್ಕಳನ್ನ ಒಳ್ಳೆಯ ವಿದ್ಯಾವಂತರನ್ನಾಗಿ, ಸುಸಂಸ್ಕೃತರನ್ನಾಗಿ ಬೆಳೆಸ್ಬೇಕು ಮಕ್ಕಳನ್ನ. ಹಾಗೆ ಬೆಳೆಸ್ತಾ ಇಲ್ಲ ನಾವು. ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಬಹಳ ಮಹತ್ವವಾದದ್ದು. ನಾವು ಇರುವುದೊಂದು ಇರ್ತೇವೆ, ಮಕ್ಕಳಿಗೆ ಒಂದು ಹೇಳ್ತೇವೆ, ಅವೇ ಕೇಳ್ತಾವ. ನಾವು ಮೊಬೈಲ್ ನೋಡ್ತೇವೆ, ಮಕ್ಕಳಿಗೆ ನೋಡ್ಬೇಡ ಅಂತ ಹೇಳ್ತೀವಿ.
ಕೇಳಂಗಿಲ್ಲ. ನೀ ಅಭ್ಯಾಸ ಮಾಡತ್ ಹೇಳ್ತೇವಿ, ನಾವು ಟಿವಿ ನೋಡ್ಕೊತ್ಕೊಂಡಿರ್ತೀವಿ. ಅವ್ ಹೆಂಗ್ ಕೇಳ್ತಾವ? ಮೊದಲು ನಾವು ಬಿಡ್ಬೇಕಲ್ಲ. ಅಂದಾಗ ಮಾತ್ರ ಮಕ್ಕಳಿಗೆ ಸಂಸ್ಕಾರ ಸಿಗ್ತದೆ. ತಾಯಿ ತಂದೆ ಅಂದ್ರೆ ಯಾರು, ಗುರು ಹಿರಿಯರಂದ್ರೆ ಯಾರು, ಬಂಧು ಬಳಗ ಅಂದ್ರೆ ಯಾರು, ಯಾರಿಗೆ ನಾವು ಹೆಂಗ ನಮಸ್ಕಾರ ಮಾಡಬೇಕು, ಬೆಳಗ್ಗೆ ಎಷ್ಟು ಕೇಳಬೇಕು, ಇವೆಲ್ಲ ಮೂಲವಾದಂತಹ ಸಂಸ್ಕಾರ ಕೊಡಬೇಕಾಗ್ತದೆ. ಯಾಕಪ್ಪ ಅಂದ್ರ ಭಾರತ ಸಂಸ್ಕೃತಿಯ ದೇಶ. ಯುದ್ಧದೊಳಗ ಜರ್ಮನಿ ಮುಂದ, ಆರ್ಥಿಕದೊಳಗ ಅಮೇರಿಕಾ ಮುಂದ, ಕುಟಿಲತನಕ ಬ್ರಿಟಿಷ್ ಮುಂದ, ಕೈಗಾರಿಕೆಗೆ ಜಪಾನ್ ಮುಂದ, ಸಂಸ್ಕೃತಿ ಒಳಗ ನಮ್ಮ ಭಾರತ ಮುಂದ. ಸಂಸ್ಕೃತಿ ಒಳಗ ಎಷ್ಟು ಮಂದಿ ದೇವರು, ಎಷ್ಟು ಮಂದಿ ಮಹಾಪುರುಷರು, ಎಷ್ಟು ಮಂದಿ ಸತ್ಪುರುಷರು, ಲೆಕ್ಕಿಲ್ಲಾರ್ದಷ್ಟು ಅದಾರ ನಮ್ಮ ದೇಶದೊಳಗ. ಅದಕ್ಕೆ ಭಾರತ ಸಂಸ್ಕೃತಿ ದೇಶ ಹೆಂಗಪ್ಪ ಅಂದ್ರ, ಈಗ ಮನಿ ಒಳಗ ಒಂದು ದೊಡ್ಡ ಮನಿ ಕಟ್ಟದೇವಪ್ಪ ಅಂದ್ರ ಅದ್ರೊಳಗ ಬ್ಯಾರೆ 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 ರೂಮ್ಗಳು ಮಾಡಿರ್ತೇವೆ. ಬಂದ್ರ ವೇಟಿಂಗ್ ರೂಮ್ ಅಂತ ಹೇಳಿ ಮಾಡಿರ್ತೇವೆ, ಹಾಲ್ ಅಂತ ಮಾಡಿರ್ತೇವೆ ದೊಡ್ಡದು ಸ್ವಲ್ಪ, ಆಮೇಲೆ ಕಿಚನ್ ಅಂತ ಮಾಡಿರ್ತೇವೆ, ಆಮೇಲೆ ಬೆಡ್ರೂಮ್ಸ್ ಅಂತ ಮಾಡಿರ್ತೇವೆ, ಆಮೇಲೆ ದೇವರ ಕೋಣೆ ಅಂತ ಹೇಳಿ ಮಾಡಿರ್ತೇವೆ, ಬಾತ್ರೂಮ್ ಅಂತ ಬೇರೆ ಮಾಡಿರ್ತೇವೆ. ಎಲ್ಲಾ ರೂಮ್ಗಳಿಗೆ ಒಂದೊಂದು ಕೆಲಸ ಇರ್ತಾವ, ಹೌದಲ್ಲಪ್ಪ?
ಹೌದ್ರಿ.
ಈಗ ಎಲ್ಲಿ ಏನ್ ಮಾಡ್ಬೇಕು ಅಲ್ಲೇ ಮಾಡ್ಬೇಕಲ್ಲ. ಬತ್ಸಲ್ಲಾಗ ಏನ್ ಮಾಡ್ಬೇಕು? ಜಳಕ ಮಾಡ್ಬೇಕು. ಜಗಲಿ ಮೇಲೆ ಏನ್ ಮಾಡ್ಬೇಕು? ಪೂಜೆ ಮಾಡ್ಬೇಕು. ಮತ್ತ ಅಲ್ಲಿ ಜಳಕ ಮಾಡಿ ಇಲ್ಲಿ ಪೂಜೆ ಮಾಡ್ರೆ ನಡೆಯಂಗಿಲ್ಲ. ಯಾವ ಕೆಲಸ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿದ್ರೆ ಅದು ಮಹತ್ವವನ್ನು ಪಡ್ಕೋತದ. ಹಂಗ ಈ ಇಡೀ ಬ್ರಹ್ಮಾಂಡ, ಇಡೀ ಜಗತ್ತವನ್ನೇ ಒಂದು ಮನಿ ಮಾಡ್ಕೊಂಡ್ರ, ಎಲ್ಲಾ ದೇಶಗಳ ಕೂಡಿ ಈ ಜಗತ್ತನ್ನೇ ಒಂದು ಮನಿ ಅಂತ ತಿಳ್ಕೊಂಡ್ರ, ಆ ದೇವರ ಕೋಣೆ ಅಂತ ಹೇಳಿ ನಮ್ಮ ಭಾರತಕ್ಕೆ ಕರಿಬೇಕಾಗ್ತದ, ದೇವರ ಕೋಣೆ ಅಂತ ಹೇಳಿ. ಅಷ್ಟು ಸತ್ಪುರುಷರು, ಅಷ್ಟು ಮಹಾತ್ಮರು, ಅಷ್ಟು ಶರಣರು, ಅಷ್ಟು ಸಂತರು ಇಲ್ಲಿ ಆಗಿ ಹೋಗ್ಯಾರ. ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡಿಪಿಟ್ಟಾರ. ಅದಕ್ಕೋಸ್ಕರವಾಗಿ ಹಿಂಗ ಫೋಟೋದಾಗ ಪೂಜೆಗೊಳ್ತಾರ. ಅವ್ರ ಫೋಟೋದಲ್ಲಿ ಅಂತ ಶಕ್ತಿ ಅದ. ಕೇವಲ ನಿಮ್ಮ ಮನಸಾಪೂರ್ವಕವಾಗಿ ಭಕ್ತಿಯಿಂದ ಯಲ್ಲಾಲಿಂಗ ನಾನು 11 ದಿನ ಬಂದ ನಿನ್ನ ಪುರಾಣದೊಳಗೆ ಪಾಲ್ಗೊಳ್ತೀನಿ, ನನಗಿಂತ ಇಚ್ಛೆ ಅದ, ನನಗೆ ಈಡೇರಿಸುವಂತೇಳಿ ಭಕ್ತಿಯಿಂದ ನೀವು ಬೇಡ್ಕೊಂಡ್ರಪ್ಪ ಅಂದ್ರ ಖಂಡಿತ ಯಲ್ಲಾಲಿಂಗ ಪ್ರಭುಗಳು ನಿಮ್ಮ ಭಕ್ತಿಯನ್ನು ಈಡೇರಿಸ್ತಾರ. ಹೇಳಲಕ್ಕ ಬಾಯಿ ಸಾಲಂಗಿಲ್ಲ, ಎಣಸ್ತೀರೇನು ಹೇಳ್ತೀನಿ ದೇವರುಗಳು.
ಹುನ್ನೂರು ಬೀರಪ್ಪ, ಹುಲಜಂತಿ ಮಾಳಪ್ಪ, ಕ್ವಾಣೂರು ಕರಿಸಿದ್ದ, ಸಿದ್ಧಲಿಂಗ, ಯಲ್ಲಿಂಗ, ಸಿದ್ಧಾರೂಢ, ದತ್ತಾತ್ರೇಯ, ಪುಂಡಲಿಂಗ, ಪಾಂಡುರಂಗ, ಗುರುರೇವಣ ಸಿದ್ಧ, ಲಗಮಾದೇವಿ, ಕೆಂಚರಾಯ ಮುತ್ಯ, ಯೋಗಿನಾಥ, ಅಮೋಘ ಸಿದ್ಧ, ಗುಡ್ಡದರೈ, ಗುಡ್ಡಾಪುರದ ಹನುಮ, ಚಿಂಚಲಿ ಮಾಯವ, ಸಿಡಿಯಾಳ್ ಲಾಯವ, ತುಳಜಾಪುರ ಅಂಬಾ ಭವಾನಿ, ಮಣ್ಣೂರು ಯಲ್ಲಮ್ಮ, ವಿಶ್ವರಾಧ್ಯ ಗಂಗಾಧರ, ಜಗಜ್ಯೋತಿ ಬಸವೇಶ್ವರ, ಜ್ಞಾನದೇವ, ನಾಮದೇವ, ಚಾಂಗದೇವ, ಚೋಕಾಮೇಳ, ಜೀಜಾಬಾಯಿ, ಮುಕ್ತಾಬಾಯಿ, ಸಕುಬಾಯಿ, ಜನಾಬಾಯಿ, ಕಾಳಿದಾಸ, ಕನಕದಾಸ, ಕಬೀರದಾಸ, ತುಳಸಿದಾಸ, ರಾಮದಾಸ್, ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾಚಾರ್ಯ, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದ, ಸಮಗಾರ ಹರಳಯ್ಯ, ಜಗ್ಗಿನ ಮುಳರಾಯ, ಬೆವಣಗಿ ನಿಂಗರಾಯ, ತಿಂತನಿ ಮೌನಾಯ, ಉಡಚಾಣ ಉಚ್ಚಪ್ಪ, ಗಡ್ಡಿಲಿಂಗ, ಕರ್ಸುಂಡಿ ಸಿದ್ದಪ್ಪ, ಸಿರಸಂಗಿ ಕಾಳಮ್ಮ, ಕುಂಕನೂರು ದ್ಯಾಮಮ್ಮ, ಸಿಂದಗಿ ನೀಲಗಂಗಾ, ಘತ್ತರಗಿ ಭಾಗವಂತಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ತಾಂಬ್ಯದ ಲಕ್ಷ್ಮಿ, ರುಗಿ ಜಟ್ಟಿಂಗರಾಯ, ಇಂಡಿ ಹುಸೇನ್ ಬಾಷಾ, ದಾವಲ ಮಲಕ ಜಾನ ಸಾಬ, ಹಳ್ಳದ ಸಾಬ, ಹದರಿ ಕಾಯಿ ಸಾಬ್, ಮೌಲಾಲಿ ಮೆಂಡೆ ಸಾಬ, ಮೊಹಮ್ಮದ್ ಪೈಗಂಬರ, ಕಲಬುರಗಿ ಬಂದೆ ನವಾಜ್, ಚೌರಂಗನಾಥ, ಬ್ರಹ್ಮನಾಥ, ಯೋಗನಾಥ, ಸಾರಂಗನಾಥ, ಮಚೇಂದ್ರನಾಥ, ಗೋರಖನಾಥ, ಸೂರ್ಯ, ಚಂದ್ರ, ಇಂದ್ರ, ಅರುಣ, ಗರುಡ, ಗಾಂಧರ್ವ, ಕಿನ್ನರಿ, ಕಿಂಪುರುಷರು, ನಾರದ ಮುನಿ, ಸಾಂದೀಪ ಮುನಿ, ಅಷ್ಟಾವಕ್ರ ಮುನಿ, ಭೃಗು ಋಷಿ, ವ್ಯಾಸ ಮುನಿ, ದುರ್ವಾಸ ಮುನಿ, ಅಗಸ್ತ್ಯ ಮುನಿ, ಬೋರಾಳ ಬಸವಣ್ಣ, ಕೊಡೆಕಲ್ ಬಸವಣ್ಣ, ಕುಂಟೋಜಿ ಬಸವಣ್ಣ, ಕಲ್ಯಾಣ ಬಸವಣ್ಣ, ಪಾವನ ಬಸವಣ್ಣ, ಬುಧ, ಗುರು, ಶುಕ್ರ, ಶನಿ, ಮಂಗಳ, ಭೂತಾಯಿ, ಉಳವಿ, ಗೋಕರ್ಣ, ತಿರುಪತಿ, ವೆಂಕಟರಮಣ, ಗೋವಿಂದ, ಹರಳಯ್ಯ, ಧೂಳಯ್ಯ, ಮಾರಯ್ಯ, ಚೆನ್ನಯ್ಯ, ಗುಂಡಯ್ಯ, ನುಲಿ ಚೆನ್ನಯ್ಯ, ಅಲ್ಲಂ ಪ್ರಭು, ಅನಿಮಿಷ ಗೋರಕ್ಷ, ಸಿದ್ದರಾಮ ಶಿವಯೋಗಿ. ಹೇಳಕತ್ರ ಒಂದೊಂದು ದಿನಗಟ್ಲೆ ಹೇಳಕ್ ಬರ್ತದ. ಅಷ್ಟು ದೇವರ ನಮ್ಮ ಭಾರತದೊಳಗದಾವ ಕೇಳಿ ಇದಕ್ಕೆ ಜಗಲಿ ಅನ್ಬೇಕು. ಇದಕ್ಕೆ ದೇವಸ್ಥಾನ, ಇಡೀ ಜಗತ್ತಿನ ದೇವಸ್ಥಾನದ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ. ಆತ್ಮೀಯ ಬಂಧುಗಳೇ, ಕಾಲ ಕಾಲಕ್ಕೆ ಸಮಾಜದಲ್ಲಿ ಮೇಲು ಕೀಳು ಏರಿಳಿತಗಳು, ಬಡವರನ್ನ ಶೋಷಣೆ ಮಾಡುವಂಥ ಮೇಲ್ವರ್ಗದ ಜನ ಯಾವಾಗ ಯಾವಾಗ ಅದಾರ, ಅವಾಗ ಅವಾಗ ಮಹಾನ್ ಪುರುಷರು ಹುಟ್ಟಿ ನಮ್ಮ ಸಂಕಷ್ಟವನ್ನು ಕಳೀಲಾಕ ಈ ಭೂಮಿ ಮೇಲೆ ಹುಟ್ಟಿ ಬಂದಾರ.
ಮುಡುಚಟ್ಟಿನೊಳಗೊಂದು ಮುಟಿ ತಟ್ಟಿ ಅಂತೀರಿ, ಮುಡುಚಟ್ಟ ಎಲ್ಲ ಹೇಳಣ್ಣ, ಮುಡುಚಟ್ಟ ಎಲ್ಲ ಹೇಳಣ್ಣ. ಮುಡುಚಟ್ಟಿನೊಳಗೊಂದು ಮುಟಿ ತಟ್ಟಿ ಅಂತೀರಿ, ಮುಡುಚಟ್ಟ ಎಲ್ಲ ಹೇಳಣ್ಣ, ಮುಡುಚಟ್ಟು ಎಲ್ಲ ಹೇಳಣ್ಣ. ಅಣ್ಣ ಮುಡುಚಟ್ಟೆಲ್ಲ ಹೇಳಣ್ಣ. ಹುಟ್ಟಾದ ಮೂರ್ದಿನಕ ಹುಟ್ಟಿ ಬಂದಿರಿ ಮುಡುಚಟ್ಟ ಎಲ್ಲ ಹೇಳಣ್ಣ, ಮುಡುಚಟ್ಟ ಎಲ್ಲ ಹೇಳಣ್ಣ, ಅಣ್ಣ, ಮುಡುಚಟ್ಟ ಎಲ್ಲ ಹೇಳಣ್ಣ.